ಮಾಡಿದೆ, ಹೊಸ ದಾಖಲೆಯನ್ನೇ ಸೃಷ್ಟಿ ಮಾಡಿದೆ. ಹಿಂದಿನ ಎಲ್ಲ ದಾಖಲೆಗಳನ್ನು ಈ KAATERA ಸಿನಿಮಾ ಪುಡಿ ಪುಡಿಯಾಗಿ ಮಾಡಿದೆ. ಈ ಒಂದು KAATERA ಸಿನಿಮಾಗಿರುವಂಥ ಒಂದು ತಾಕತ್ತು ಅಂತೇಳಿ ಹೇಳ್ಬೋದು. dboss ಅವರ ಫಿಲ್ಮ್ ಹೇಳ್ಬೇಕಾ, dboss ಅವರ ಫಿಲ್ಮ್ ಅಂದರೆ ಮಾಸ್ ಆಗಿರುತ್ತೆ, ಕ್ಲಾಸ್ ಆಗಿರುತ್ತೆ, ಪಕ್ಕ ಒಂದು ಲೆವೆಲ್ಗೆ ಇರುತ್ತೆ ಅಂತೇಳಿ ಹೇಳ್ಬೋದು. ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sharath ಮಾತಾಡ್ತಾ ಇರ್ತೇನೆ. Sharath Update ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗೆಯೇ ಹೊಸ ವರ್ಷದ ಶುಭಾಶಯಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು, ಇನ್ನು ಮುಂದೆ ಸಬ್ಸ್ಕ್ರೈಬ್ ಆಗುವವರು ಆಗಿರ್ಬೋದು, ಎಲ್ಲರಿಗೂ ಆರ್ಥಿಕ ಆರ್ಥಿಕ ಶುಭಾಶಯಗಳು ಹೊಸ ವರ್ಷದ. ಹಾಗೆಯೇ ಎಲ್ಲರಿಗೂ ಟೈಟಲ್ ನೋಡಿದಾಗ ಗೊತ್ತಾಗಿರುತ್ತೆ ಯಾವ ವಿಷಯದ ಬಗ್ಗೆ ನಾನು ಇವತ್ತು ಈ ವಿಡಿಯೋ ಮಾಡ್ತಿದ್ದೇನೆ ಅಂತ. ಅದುವೇ KAATERA, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ KAATERA. dboss ಅಭಿಮಾನಿಗಳಿಗೆ ಹಾಗೂ ಎಲ್ಲ ಕರ್ನಾಟಕದ ಎಲ್ಲ ಜನತೆಗೋಸ್ಕರ ಈ ಒಂದು KAATERA ಮೂವಿಯ KAATERA ಸಿನಿಮಾ ಗೆಲ್ಲೋದಕ್ಕೆ ಒಂದು ಹತ್ತು ಅಂಶಗಳಿದೆ. ಆ ಅಂಶಗಳು ಯಾವುದು ಅಂತೇಳಿ ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ತೇನೆ. ಹಾಗೆಯೇ ಕೊನೆಗೆ ನಾನು ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಆಗಿದೆ ಅಂತೇಳಿ ತಿಳಿಸ್ತೇನೆ. ಹಾಗೆಯೇ ಡೇ ಒನ್ ಕಲೆಕ್ಷನ್ ಎಷ್ಟು, KAATERA ಫಿಲ್ಮಿನ ಡೇ ಒನ್ನಿನ ಕಲೆಕ್ಷನ್ ಎಷ್ಟು ಅಂತೇಳಿ ನಾನು ಈ ವಿಡಿಯೋದ ಮುಖಾಂತರ ತಿಳಿಸ್ತೇನೆ. ಹಾಗೆಯೇ ಯಾರೆಲ್ಲ ಯೂಟ್ಯೂಬ್ ನೋಡ್ತಿದ್ರು ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತಿ. ಇದರಿಂದ ನಾನು ಮಾಡುವ ಹೊಸ ಹೊಸ ವಿಡಿಯೋ ನಿಮಗೆ ಬೇಗನೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಿದ್ರೆ KAATERA ಸಿನಿಮಾ ಒಂದು ಯಶಸ್ವಿ ಆಗಲಿಕ್ಕೆ ಒಂದು ಸುಮಾರು ಕಾರಣಗಳಿವೆ. ಅದರಲ್ಲಿ ಒಂದು ಹತ್ತು ಅಂಶಗಳು ನಾನು ಈ ವಿಡಿಯೋದ ಮುಖಾಂತರ ತಿಳಿಸ್ತೇನೆ. ಆ ಒಂದು ಅಂಶಗಳು ಯಾವುದು ಅಂತ ಹೇಳಿದರೆ, ಮೊದಲಿಗೆ dboss darshan ಅವರು KAATERA ಸಿನಿಮಾ ಒಂದು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆದಂಥ ಸಿನಿಮಾ ಇವತ್ತಿಗೆ ಒಂದು ಬಾಕ್ಸ್ ಆಫೀಸಲ್ಲಿ ಕಲೆಕ್ಷನ್ ಮಾಡಿದೆ. ಅದು ಒಂದು ಹೊಸ ದಾಖಲೆ ಸೃಷ್ಟಿ ಮಾಡಿದೆ. ಹಾಗೆಯೇ ಈ ಒಂದು dboss ಅವರು, darshan ಅವರು ಒಂದು ಈ KAATERA ಸಿನಿಮಾ ಗೆಲ್ಲೋದಕ್ಕೆ ಒಂದು ರೀತಿಯಲ್ಲಿ ಕಾರಣರಾಗಿದ್ದಾರೆ. ಯಾಕೆಂತ ಹೇಳಿದರೆ dboss darshan ಅವರಿಗೆ ಒಂದು ದೊಡ್ಡ ಅಭಿಮಾನಿ ಬಳಗವೇ ಒಂದು ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಒಂದು ಅತಿ ಹೆಚ್ಚು ಒಂದು ಫ್ಯಾನ್ ಫಾಲೋವಿಂಗ್ ಹೊಂದಿರುವಂಥ ಒಬ್ಬರು ನಟ ಅಂತ ಹೇಳಿದರೆ ಅದು darshan. ಅವರಿಗೆ ಒಂದು ಅಭಿಮಾನಿ ಬಳಗ ಒಂದು ಹಿಂಡೆ ಇದೆ. ಆ ಒಂದು ಅಭಿಮಾನಿಗಳು ಈ KAATERA ಸಿನಿಮಾವನ್ನು ಗೆಲ್ಲೋದಕ್ಕೆ ಇದೊಂದು ಒಂದನೇ ಅಂಶವಾಗಿದೆ. KAATERA ಸಿನಿಮಾ ಒಂದು ಯಶಸ್ವಿಯಾಗಲಿಕ್ಕೆ ಒಂದು ಎರಡನೇ ಅಂಶ ಏನಂದರೆ ಡಬಲ್ ಶೇಡ್. ಅವರ ಒಂದು dboss ಅವ್ರದ್ದು ಫಸ್ಟ್ ಲುಕ್ಕೇ ಬೇರೆ ಇರುತ್ತೆ. ಫಸ್ಟ್ ಲುಕ್ಕಲ್ಲಿ ಅವರು ತುಂಬ ಯಂಗ್ ಆಗಿ ಕಾಣ್ತಾರೆ. ಹಾಗೆಯೇ ಕೊನೆಗೆ ಒಂದು ಕ್ಲೈಮ್ಯಾಕ್ಸಲ್ಲಿ ಅವರು ಎಂಟ್ರಿ ಕೊಡ್ತಾರೆ. ತುಂಬ ಒಂದು ವಯಸ್ಸಾದಂಥ ಒಂದು ಪಾತ್ರದಲ್ಲಿ ಅವರು ಕಾಣಿಸ್ಕೊಳ್ತಾರೆ. ಅದು ಎಲ್ಲ ಅಭಿಮಾನಿಗಳಿಗೆ ಒಂದು ಖುಷಿಯಾಗಿದೆ. ಅವರು ಆ ಒಂದು ಸಾಹಸ ಮಾಡಿದ್ದಕ್ಕೆ ಒಂದು ಅಭಿಮಾನಿಗಳಿಗೆ ಖುಷಿಯಾಗಿದೆ. ಆ ಒಂದು ಅಭಿಮಾನದಿಂದ ಈ ಒಂದು KAATERA ಸಿನಿಮಾ ಈ ಡಬಲ್ ಶೇಡ್ ಒಂದು ಅವರ ಪಾತ್ರ ಏನಿರ್ಬೋದು ಅದು ಒಂದು ಈ ಸಿನಿಮಾ ಗೆಲ್ಲೋದಕ್ಕೆ ಒಂದು ಎರಡನೇ ಅಂಶ ಅಂತ ಹೇಳ್ಬೋದು. ಹಾಗೆಯೇ ಮೂರನೇ ಅಂಶ ಏನಂದರೆ ವಾಸ್ತವ. ವಾಸ್ತವ ಅಂದರೆ ಈ ಒಂದು KAATERA ಸಿನಿಮಾ ಗೆಲ್ಲೋದಕ್ಕೆ ಈ ಒಂದು ವಾಸ್ತವವು ತುಂಬ ಒಂದು ಹತ್ತಿರವಾಗಿದೆ. ಯಾಕಂದರೆ ಕೆಲವೊಂದು ನೈಜ ಘಟನೆಗಳನ್ನು ಇಲ್ಲಿ ಅವರು ತೋರಿಸಿದ್ದಾರೆ, ತೆರೆಯ ಮೇಲೆ ತೋರಿಸಿದ್ದಾರೆ. ಇದೊಂದು ರೀತಿಯಲ್ಲಿ ಅಭಿಮಾನಿಗಳಿಗೆ ಖುಷಿಯಾಗಿದೆ. ಇಡೀ ಕರ್ನಾಟಕದ ಜನರಿಗೆ ಈ ಒಂದು ಒಂದು ಆ ದೃಶ್ಯಗಳಿರ್ಬೋದು, ಆ ಒಂದು ಸಮಸ್ಯೆಗೆ, ಆ ಒಂದು ಊರಿನ ಸಮಸ್ಯೆ ಆಗಿರ್ಬೋದು, ಇವೆಲ್ಲ ವಾಸ್ತವದಲ್ಲಿ ಈ ಒಂದು ಹಾಗೆಯೇ ಪ್ರಸ್ತುತದಲ್ಲಿ ಇರುವಂತಹ ಕೆಲವೊಂದು ಚರ್ಚೆಗಳ ಬಗ್ಗೆ ಈ ಒಂದು ಈ ಒಂದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಇದೊಂದು ಅಭಿಮಾನಿಗಳಿಗೆ ಒಂದು ತುಂಬ ಖುಷಿಯಾಗಿದೆ. ಯಾಕಂದರೆ ಎಲ್ಲರಿಗೂ ಖುಷಿಯಾಗುತ್ತೆ, ಆದರೆ ಒಂದು ರಿಯಾಲಿಟಿ ಅಲ್ಲಿ ತೋರಿಸಿದಾಗ ಎಲ್ಲರಿಗೂ ಎಲ್ಲರೂ ಮೆಚ್ಚುವಂಥ ಸಿನಿಮಾ ಆಗುತ್ತೆ ಯಾವಾಗಲೂ. ಇದೊಂದು ವಾ ನಿಜ ವಾಸ್ತವವನ್ನು ತೋರಿಸಿದಂಥ ಒಂದು ಸಿ KAATERA ಈ ಒಂದು ಮೂರನೇ ಅಂಶ ಗೆಲ್ ಈ ಒಂದು KAATERA ಸಿನಿಮಾ ಈ ಒಂದು ಮೂರನೇ ಅಂಶ ಗೆಲ್ಲೋದಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ಬೋದು. KAATERA ಸಿನಿಮಾ ಗೆಲ್ಲೋದಕ್ಕೆ ನಾಲ್ಕನೇ ಅಂಶ ಏನಂದರೆ ಡೈಲಾಗ್. ಖ್ಯಾತ ಸಂಭಾಷಣೆಗಾರ ಮಾಸ್ತಿ ಅವರು ಈ ಒಂದು KAATERA ಸಿನಿಮಾದ ಒಂದು ಡೈಲಾಗನ್ನು ಬರೆದಿದ್ದಾರೆ. ಅವರು ಒಂದು ಬರೆದಂಥ ಒಂದು ಡೈಲಾಗ್ ಎಲ್ಲರಿಗೂ, ಇಡೀ ಕರ್ನಾಟಕದ ಜನರಿಗೂ ತುಂಬ ಇಷ್ಟ ಆಗಿದೆ. ಫಸ್ಟಿಂದ ಹಿಡಿದು ಲಾಸ್ಟ್ವರೆಗೂ ಆ ಒಂದು ಡೈಲಾಗ್ಸ್ ಆಗಿರ್ಬೋದು, ಕೆಲವೊಂದು ಖಡಕ್ಕಾಗಿರುವಂತಹ ಡೈಲಾಗ್ ಆಗಿರ್ಬೋದು, ಈ ಒಂದು KAATERA ಗೆಲ್ಲೋದಕ್ಕೆ ಇದೊಂದು ಒಂದು ಇದೊಂದು ನಾಲ್ಕನೇ ಅಂಶ ಅಂತೇಳಿ ಹೇಳ್ಬೋದು. ಹಾಗೆಯೇ KAATERA ಸಿನಿಮಾ ಗೆಲ್ಲೋದಕ್ಕೆ ಐದನೇ ಅಂಶ ಏನಂದರೆ ನಿರ್ದೇಶಕ. ಈ ಒಂದು KAATERA ಸಿನಿಮಾದಲ್ಲಿ ನಿರ್ದೇಶಕನ ಪಾತ್ರ ಜಾಸ್ತಿ ಏನ ಯಾಕಂದರೆ ಆ ಒಂದು ಸಿನಿಮಾ ಸ್ಟಾರ್ಟಿಂಗಿಂದ ಹಿಡಿದು ಲಾಸ್ಟ್ವರೆಗೂ ಆ ಒಂದು ಸಿನಿಮಾ ಯಶಸ್ವಿ ಆಗಬೇಕಂದ್ರೆ ಒಬ್ಬ ನಿರ್ದೇಶಕನ ಕೈಯಿಂದ ಮಾತ್ರ ಸಾಧ್ಯ. ಹಾಗೆಯೇ ಆ ಈ ಒಂದು ನಿರ್ದೇಶಕ ತರುಣ್ ಸುಧೀರ್ ಅವರು ಒಂದು ಚಿತ್ ಈ ಒಂದು ಕಥೆಯನ್ನು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಈ ಒಂದು KAATERA ಸಿನಿಮಾದಲ್ಲಿ. ಎಲ್ಲ ಈ ಒಂದು KAATERA ಸಿನಿಮಾ ಬೇರೆ ಒಂದು ಸ್ಟೋರಿಗೆ ಹೋಲಿಸುವಾಗಿಲ್ಲ, ಇದೊಂದು ಬೇರೆ ಒಂದು ಲೆವೆಲೇ ಬೇರೆ ಈ ಸಿನಿಮಾ KAATERA ಸಿನಿಮಾ. ಹಾಗೆಯೇ ಈ ಒಂದು ಈ ತರುಣ್ ಸುಧೀರ್ ಅವರು darshan ಅವರಿಗೆ ಹೊಸ ಒಂದು ಇಮೇಜನ್ನು ಈ KAATERA ಮೂವಿಯಿಂದ ತಂದುಕೊಟ್ಟಿದ್ದಾರೆ ತರುಣ್ ಸುಧೀರ್ ಅವರು.
ಈ ಒಂದು KAATERA ಸಿನಿಮಾ ಗೆಲ್ಲೋದಕ್ಕೆ ಈ ಒಂದು ಐದನೇ ಅಂಶ ಅಂತೇಳಿ ಹೇಳ್ಬೋದು. ಹಾಗೆಯೇ ಆರನೇ ಅಂಶ ಏನಂದರೆ ಫೈಟ್. dboss darshan ಅವರು ತುಂಬ ಫೇಮಸ್ ಆಗಿರೋದು ಫೈಟ್ ಸೀನ್ಗಳಲ್ಲಿ, ಅಂದರೆ ಆ್ಯಕ್ಷನಲ್ಲಿ. ಪ್ರತಿಯೊಂದು ಸಿನಿಮಾದಲ್ಲೂ ಅವರ ಆ್ಯಕ್ಷನ್ ಶಿಳ್ಳೆ ಕೇಕೆ ಚಪ್ಪಾಳೆ ಎಲ್ಲ ಹೊಡಿತಾರೆ. ಅಂದರೆ ಕನ್ನಡದಲ್ಲಿ ಮಾಸಾಗಿ ಕ್ಲಾಸಾಗಿ ಡೈಲಾಗ್ ಹೊಡೆದು ಫೈಟ್ ಮಾಡುವಂಥ ಒಂದು ಒಬ್ಬ ನಟ ಇದ್ದರೆ ಅದು darshan ಅವರು. ಆ ಈ ಒಂದು KAATERA ಸಿನಿಮಾದಲ್ಲಿ ಆ ಒಂದು ಆ್ಯಕ್ಷನ್ ಇರ್ಬೋದು, ಕೆಲವೊಂದು ಆ್ಯಕ್ಷನ್ ಒಂದು ರಿಯಾಲಿಟಿ ಆಗಿ ಒಂದು ಗಮನ ಸೆಳೆಯುತ್ತೆ. ಹಾಗೆಯೇ ಈ ಒಂದು ಇದರಲ್ಲಿ ರೆಗ್ಯುಲರ್ ಫೈಟ್ಗಳ ಸೀನ್ಗಳಲ್ಲಿ ವಿಭಿನ್ನವಾಗಿ ಒಂದು ರೀತಿಯಲ್ಲಿ ಅವರು ಫೈಟನ್ನು ತೋರಿಸಿದ್ದಾರೆ. ಅದು ಈ ಒಂದು KAATERA ಸಿನಿಮಾ ಗೆಲ್ಲೋದಕ್ಕೆ ಈ ಒಂದು ಆರನೇ ಅಂಶ ಅಂತೇಳಿ. ಏಳನೇ ಅಂಶ ಏನಂದರೆ ರೈತರು. ಈ KAATERA ಸಿನಿಮಾದಲ್ಲಿ ರೈತರ ಬಗ್ಗೆ ಅತಿ ಹೆಚ್ಚಾಗಿ ತೋರಿಸಿದ್ದಾರೆ. ಯಾಕೆಂದರೆ ಈ KAATERA ಸಿನಿಮಾದಲ್ಲಿ ಫುಲ್ ಎಮೋಷನಲ್ ಆಗಿ ಈ ಒಂದು ರೈತರ ಬಗ್ಗೆ ತುಂಬ ಎಮೋಷನಲ್ ಆಗಿ ಅವರು ತೋರಿಸಿದ್ದಾರೆ. ಅದು ಕೂಡ ಎಲ್ಲರಿಗೂ ಇಷ್ಟ ಆಗಿದೆ. ಹಾಗೆಯೇ ಅದರಲ್ಲಿ ಈ KAATERA ಸಿನಿಮಾದಲ್ಲಿ ಭೂ ಸುಧಾರಣಾ ಕಾಯ್ದೆಯ ಬಗ್ಗೆ ಒಂದು ಮಾಹಿತಿ ಇದ್ದು, ಹಾಗೆಯೇ ರೈತರ ಸಮಸ್ಯೆಗಳ ಬಗ್ಗೆ ಈ ಒಂದು ತೆರೆ ಮೇಲೆ ಅವರು ಹೇಳ ಹೇಳಲಾಗಿದೆ. ಅದು ಈ ಒಂದು ಸಿನಿಮಾ ಗೆಲ್ಲುವುದಕ್ಕೆ ಇದೊಂದು ಏಳನೇ ಅಂಶ ಅಂತೇಳಿ ಹೇಳ್ಬೋದು. ಹಾಗೆಯೇ ಎಂಟನೇ ಅಂಶ ಏನಂದರೆ ಸಾಮಾಜಿಕ ಸಂದೇಶ. ಈ ಒಂದು KAATERA ಸಿನಿಮಾದಲ್ಲಿ ರೈತರ ಸಮಸ್ಯೆಗಳ ಜೊತೆಗೆ ರೈತರ ರೈತರ ಸಮಸ್ಯೆಗಳ ಜೊತೆಗೆ ಜಾತಿ ತಾರತಮ್ಯ ಬಗ್ಗೆ ಈ KAATERA ಸಿನಿಮಾ ಮಾತನಾಡುತ್ತಿದೆ. ಐವತ್ತು ವರ್ಷಗಳ ಹಿಂದೆ ಜಾತಿ ಪದ್ಧತಿಗಳಿದ್ದಂತಹ ಒಂದು ಸಮಸ್ಯೆಗಳ ಸಮಸ್ಯೆಗಳನ್ನು ಈ ಒಂದು KAATERA ಸಿನಿಮಾದಲ್ಲಿ ತೋರಿಸಲಾಗಿದೆ. ಅದು ಈ ಒಂದು KAATERA ಸಿನಿಮಾ ಗೆಲ್ಲುವುದಕ್ಕೆ ಈ ಒಂದು ಎಂಟನೇ ಅಂಶ ಅಂತೇಳಿ ಹೇಳ್ಬೋದು. ಹಾಗೆಯೇ ಒಂಬತ್ತನೇ ಅಂಶ ಏನಂದರೆ ಛಾಯಾಗ್ರಹಣ. KAATERA ಸಿನಿಮಾ ಒಂದು ಯಶಸ್ವಿಯಾಗಲಿ ಯಶಸ್ವಿಯಾಗಿ ನಾವು ಹೀಗೆ ಥಿಯೇಟ್ರಲ್ಲಿ ಹೋಗಿ ನೋಡಬೇಕಾದ್ರೆ ಆ ಒಂದು ಛಾಯಾಗ್ರಹಣ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಸಿನಿಮಾದ ಪ್ಲಸ್ ಪಾಯಿಂಟೇ ಛಾಯಾಗ್ರಹಣ. ಮುಖ್ಯವಾಗಿ ಈ ಒಂದು ಛಾಯಾಗ್ರಹಣ ಬಗ್ಗೆ ಹೇಳಲೇಬೇಕು. ಯಾಕಂದರೆ ಸುಧಾಕರ್ ಎಸ್ ರಾಜ್ ಅವರು ಈ ಒಂದು KAATERA ಸಿನಿಮಾದ ಛಾಯಾಗ್ರಹಣವನ್ನು ಒಂದು ಅಚ್ಚುಕಟ್ಟಾಗಿ ಒಂದು ನಿಭಾಯಿಸಿದ್ದಾರೆ. ಅವರು ಛಾಯಾಗ್ರಹಣ ಕೂಡ ಈ ಒಂದು KAATERA ಸಿನಿಮಾ ಗೆಲ್ಲೋದಕ್ಕೆ ಒಂದು ಪ್ಲಸ್ ಪಾಯಿಂಟ್ ಪ್ಲಸ್ ಪಾಯಿಂಟ್ ಅಂತೇಳಿ ಹೇಳ್ಬೋದು. ಇದು ಒಂಬತ್ತನೇ ಅಂಶ. KAATERA ಸಿನಿಮಾ ಗೆಲ್ಲೋದಕ್ಕೆ ಈ ಒಂದು ಹತ್ತನೇ ಅಂಶ ಏನಂದ್ರೆ ಬಾಯಿ ಮಾತಿನ ಪ್ರಚಾರ. KAATERA ಸಿನಿಮಾ ಬಿಡುಗಡೆಯಾಗಿ ಹೆಚ್ಚು ಸೌಂಡ್ ಮಾಡ್ತಿದೆ. ಯಾಕೆಂದ್ರೆ ಅದಕ್ಕೆ ಕಾರಣ ಬಾಯಿ ಮಾತಿನ ಪ್ರಚಾರ. ಸಿನಿಮಾ ನೋಡಿದವರು ಕೂಡ ಬೇರೆಯವರಿಗೆ ನೋಡುವಂತೆ ಪ್ರೇರೇಪಿಸಿದ್ದಾರೆ. ಇದೊಂದು KAATERA ಸಿನಿಮಾಗೆ ಒಂದು ಪ್ಲಸ್ ಪಾಯಿಂಟ್ ಅಂತೇಳಿ ಹೇಳ್ಬೋದು. KAATERA ಸಿನಿಮಾ ಗೆಲ್ಲೋದಕ್ಕೆ ಈ ಒಂದು ಹತ್ತು ಅಂಶಗಳು. ಹಾಗೆಯೇ ನಾನು ಮೊದಲಿಗೆ ಹೇಳಿದ್ದೇನೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟು ಅಂತೇಳಿ.
ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆದಂತಹ KAATERA ಸಿನಿಮಾ ಇವತ್ತಿಗೆ ಏಳನೇ ದಿನ. ಅಂದರೆ KAATERA ಸಿನಿಮಾ ಡಿಸೆಂಬರ್ ಇಪ್ಪತ್ತೊಂಬತ್ತರಕ್ಕೆ ರಿಲೀಸ್ ಆದಂಥ ಫಸ್ಟ್ ಡೇಯಲ್ಲಿ ಕಲೆಕ್ಷನ್ ಎಷ್ಟಾಗಿದೆ ಅಂತೆ, ಒಂದು ದಿನದ ಕಲೆಕ್ಷನ್ ಹತ್ತೊಂಬತ್ತು ಕೋಟಿಗಿಂತ ಜಾಸ್ತಿ ಕಲೆಕ್ಷನ್ ಮಾಡಿದೆ. ಹೊಸ ದಾಖಲೆಯನ್ನೇ ಸೃಷ್ಟಿ ಮಾಡಿದೆ. ಹಿಂದಿನ ಎಲ್ಲ ದಾಖಲೆಗಳನ್ನು ಈ KAATERA ಸಿನಿಮಾ ಪುಡಿ ಪುಡಿಯಾಗಿ ಮಾಡಿದೆ. ಈ ಒಂದು KAATERA ಸಿನಿಮಾಗಿರುವಂಥ ಒಂದು ತಾಕತ್ತು ಅಂತೇಳಿ ಹೇಳ್ಬೋದು. ಹಾಗೆಯೇ ಇವತ್ತಿಗೆ KAATERA ಸಿನಿಮಾ ರಿಲೀಸ್ ಆಗಿ ಏಳು ಏಳು ದಿನ ಆಯಿತು. ಈ ಎಲ್ಲ ಓವರಾಲ್ ನೋಡಿದ ಮೇಲೆ ಈ ಏಳನೇ ದಿನದಲ್ಲಿ ಎಷ್ಟು ಟೋಟಲ್ ಆಗಿ ಎಷ್ಟು ಕಲೆಕ್ಷನ್ ಆಯಿತು ಅಂತ ಹೇಳಿದರೆ ಹಂಡ್ರೆಡ್ ಎಬೋವ್ ಕ್ರೋ ಕ್ರೋಡ್ಸ್ ಕಲೆಕ್ಷನ್ ಆಗಿದೆ, ನೂರು ಕೋಟಿ ದಾಟಿದೆ ಈ ಒಂದು KAATERA cinema collection. KAATERA cinema ಗೆಲ್ಲೋದಕ್ಕೆ ಈ ಒಂದು ಹತ್ತು ಕಾರಣಗಳು ನಿಮ್ಮ ಮುಂದೆ ತೋರಿಸಿದ್ದೇನೆ. ನಾನು KAATERA ಸಿನಿಮಾ ನೋಡಿ ನಿಮಗೆ ಈ ಒಂದು ರಿವ್ಯೂವನ್ನು ಕೊಟ್ಟಿದ್ದೇನೆ. ಹಾಗೆಯೇ KAATERA ಸಿನಿಮಾ ಗೆಲ್ಲೋದಕ್ಕೆ ಈ ಒಂದು ಹತ್ತು ಅಂಶಗಳನ್ನು ಕೂಡ ನಿಮಗೆ ನಾನು ತಿಳಿಸಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ನನಗೆ ಆದಷ್ಟು. ಎಲ್ಲರೂ ಮುಂದಿನ ವಿಡಿಯೋಗಾಗಿ ನೀವು ಕಾಯ್ತಾ ಇರಿ ಅಂತ ಹೇಳ್ತಾ love you, good night, take care, bye bye.